ನಮಸ್ಕಾರ ಸಾವ್ಕಾರ ಮಂದಿ. So welcome back to our channel. So ಇವತ್ತು ನಮ್ಮ ಜೊತೆ ಕ್ಯಾಬ್ ಡ್ರೈವರು. ಸೊ ಅವ್ರ ಇಂಟ್ರಡಕ್ಷನ್ ನೀವೇ ಕೇಳಿ.
ನಮಸ್ಕಾರ, ನಮ್ಮ ಹೆಸರು ಅಶೋಕ್ ಅಂತ. ನಾವು 2 ವರ್ಷದಿಂದ ಡ್ರೈವರ್ ಫೀಲ್ಡಲ್ಲಿ ಇದ್ವಿ. ಅದಕ್ಕೆ ಮುಂಚೆ ಟೂ ವೀಲರ್ ಆಗಿ ಡೆಲಿವರಿ ಬಾಯ್ ಎಲ್ಲ ಮಾಡಿದ್ವಿ. ನಾವು ಯೆನೆಪೋಯ ಯೂನಿವರ್ಸಿಟಿಯಲ್ಲಿ 9 ವರ್ಷ ಮಾಡಿದ್ವಿ. ಪರ್ಸನಲ್ ಆಗಿ ತಗೊಂಡಿದ್ರು, ಕೊರಿಯರ್ ಬಾಯ್ ಅಂತ ಇನ್ಚಾರ್ಜ್ ಆಗಿ ತಗೊಂಡಿದ್ದಿತ್ತು. ಅದು 9 ವರ್ಷದ ಸ್ಯಾಲ್ರಿ ನಮ್ಮದು ಇದಾಗಿ ಅಡ್ಜಸ್ಟ್ ಆಗಿಲ್ಲ ಅಂತ ನಾವು ರಿಸೈನ್ ಮಾಡಿ, ಆಮೇಲೆ PF settlement ದುಡ್ಡಲ್ಲಿ ನಾವು ಕಾರ್ ತಗೊಂಡ್ವಿ ರಿಸೈನ್ ಮಾಡಿ. ಆಮೇಲೆ ಇದ್ಕೊಂಡು 2 ವರ್ಷ ಆಯಿತು ಕಾರ್ ತಗೊಂಡು. ಪರವಾಗಿಲ್ಲ, ಚೆನ್ನಾಗಿದ್ದೀವಿ. ಅಂದರೆ ಒಂದೇ ಥರ ಇರಲ್ಲ, ಡೈಲಿ ಎಲ್ಲ ಚೇಂಜ್ ಆಗಿರ್ತದೆ. ಇವತ್ತೊಂದು ದಿವಸ ಇರ್ತದೆ, ನಾಳೆ ಒಂದು ದಿವಸ ಇರ್ತದೆ. ಕಸ್ಟಮರು ಎಲ್ಲ ಥರನೂ ಇರುತ್ತೆ, ಅಡ್ಜಸ್ಟ್ ಮಾಡ್ಕೊಬೇಕು.
ಸೊ ಈ ಕ್ಯಾಬ್ ಜರ್ನಿನ ನೀವು ಯಾವ ಯಾವ ತರ ಸ್ಟಾರ್ಟ್ ಮಾಡ್ಕೋಬೇಕು ಅನ್ಕೊಂಡಿರಿ? ಫಸ್ಟ್ ಸ್ಟಾರ್ಟ್ ಮಾಡ್ಬೇಕಾದ್ರೆ ನಾನು ಕ್ಯಾಬ್ ಡ್ರೈವರೇ, ನಾನು ಕ್ಯಾಬೇ ಓಡಿಸ್ಬೇಕು, ನನ್ನ ಕ್ಯಾಬ್ ಅಂದ್ರೆ ಇದು ಜೀವನ, ನೀವು ಯಾವ ತರ ಅನ್ಕೊಂಡ್ ಸ್ಟಾರ್ಟ್ ಮಾಡಿದ್ರಿ? ಏನ್ ಕಷ್ಟ ಬಂದಿತ್ತು ನಿಮ್ಗೆ ಕ್ಯಾಬ್ ಅಂತ?
ಯಾವ ಅಂದ್ರೆ ನಾವು ಮುಂದಕ್ಕೆ ಫ್ಯಾಮಿಲಿ, ಮಕ್ಕಳು ಎಲ್ಲಾನು ರೊಟೇಷನ್ ಮಾಡ್ಕೋ ಐಡಿಯಾ ಮಾಡಿದ್ವಿ.
ಓಕೆ
ದಿನಕ್ಕಿಷ್ಟು ಸಂಪಾದನೆ ಮಾಡ್ಬೇಕಂತ ಪ್ಲಾನಿಂಗ್ ಮಾಡಕ್ ಹೋದ್ವಿ.
ಓಕೆ
ಸ್ಕೂಲ್ಗಳೆಲ್ಲಾನು ರೊಟೇಷನ್ ಮಾಡ್ಬೇಕು, ಇಲ್ಲಾಂದ್ರೆ ಈ ಪೇಮೆಂಟ್ ಅಲ್ಲಿ ಆಗಲ್ಲ ಅಂದ್ಬಿಟ್ಟು ಅದ್ರ ರಿಸೈನ್ ಮಾಡಿ ಕಂಪ್ನಿಯಲ್ಲಿ ಆಮೇಲೆ ಕ್ಯಾಬ್ ತಗೊಂಡಿದ್ಬಿಟ್ಟು.
ಓಕೆ, ಕ್ಯಾಬ್ ಅಲ್ಲಿ ನಿಮ್ಗೆ ಯಾವ ತರ ನಿಮ್ಗೆ ಬೆಸ್ಟ್ ಮೂಮೆಂಟ್ ಅನ್ಸುತ್ತೆ ಕ್ಯಾಬ್ ತಗೊಂಡಾಗಿಂದ?
ಬೆಸ್ಟ್ ಮೂಮೆಂಟ್ ಅಂದ್ರೆ ಎಲ್ಲ ತರನು ಇದಾಗ್ತದೆ. ಕಾರ್ ತಗೊಳಷ್ಟು ದೊಡ್ಡ ಮರ್ಯಾದೆ ಅಷ್ಟೇ, ಎಲ್ಲ ಚೇಂಜ್ ಆಗುತ್ತೆ. ಅದರಲ್ಲಿ ಲಾಭ ಇರ್ತದೆ, ಕಷ್ಟ ಇರ್ತದೆ, ನೆಮ್ಮದಿನೂ ಇರ್ತದೆ, ಟೆನ್ಷನ್ ಇರ್ತದೆ, ಎಲ್ಲ ತರನೂ ಇರ್ತದೆ ಕ್ಯಾಬ್ ಡ್ರೈವರ್ ಅಲ್ಲಿ.
ಓಕೆ.
ಬೆಳಗ್ಗೆ ಹೋದವರು ಸಾಯಂಕಾಲವರೆಗೂ ಹೆಂಗಿರ್ತದ ಅಂತ ಅವ್ರ ಕೈಯಲ್ಲಿ ಅವ್ರದ್ದು ಇರಲ್ಲ, ಅವ್ರ ಡ್ಯೂಟಿ ಹೇಳಕ್ಕಾಗಲ್ಲ.
ಓಕೆ, ನಿಮ್ ಲೈಕ್ ನಿಮ್ ಮಕ್ಕಳ ಭವಿಷ್ಯ ನೀವು ಯಾವ ತರ ನೋಡ್ಬೇಕು ಅನ್ಕೊಂಡಿದ್ದೀರಾ? ಈ ಫೀಲ್ಡ್ ಬಿಟ್ಟು ನೀವು ಅವ್ರು ಯಾವ ತರ ಬೆಳಿಬೇಕು, ನೀವು ಕಷ್ಟ ಪಡ್ತಾ ಇದೀರಾ ಹೆಂಗಾದ್ರು, ಸೊ ಅವ್ರ ಲೈಫಿಗೆ ನೀವು ಏನೇನ್ ಕೊಡ್ತಾ ಇದ್ದೀರಾ ಅಂತ?
ಎಷ್ಟಾದ್ರೆ ಅಷ್ಟು ನಮ್ ಕೈಯಲ್ಲಿ ಅವ್ರಿಗೆ ಕಷ್ಟ ಅನ್ನೋದು ಕಾಣಿಸ್ಬಾರ್ದು. ಒಂದು ಯಾರು ಒಂದ್ ಹೆಸರು ಇಕ್ಕೊಂಡು ಬೆಳೆ ತೋರಿಸ್ಬಾರ್ದು, ಚೆನ್ನಾಗ್ ಆಗ್ಬೇಕು ಮುಂದಕ್ಕೆ
ಓಕೆ, ಸೊ ಓಕೆ, ನೀವು ಯಾವ್ದಾದ್ರು ರೋಡಲ್ಲಿ ಹೋಗ್ಬೇಕಾದ್ರೆ ಎಮರ್ಜೆನ್ಸಿ ಇದ್ರೆ ಹೆಲ್ಪ್ ಮಾಡಿದ್ದೀರಾ?
ಅದಕ್ಕೋಸ್ಕರ. ಅಂತ ಆಗಿದ್ದಾವೆ, ಎಕ್ಸ್ಪೀರಿಯನ್ಸ್ ಆಗಿದ್ದಾವೆ.
ಓಕೆ, ನಿಮ್ಗೆ ಯಾವ್ದಾದ್ರು ನೆನಪಿದ್ದು ಹೇಳಿ, ಸ್ಟೋರಿ ಇದೆನಾ ನಿಮ್ಮ ಹತ್ರ?
ಎರಡ್ ತರ ಇದ್ದಾವೆ.
ಓಕೆ
ಒಂದು ಹೆಬ್ಬಾಳ ಹತ್ರ ಏರ್ಪೋರ್ಟ್ ಹೋಗೋರು ಕ್ಯಾಬ್ ಪ್ರಾಬ್ಲಮ್ ಹೋಗಿತ್ತು.
ಓಕೆ
ಟೈರ್ ಏನೋ ಅದು ಪಂಚರ್ ಏನೋ ಕೈಯೇನೋ ಕೊಟ್ಟಿತ್ತು. ಅವರು ನಾವು ಡ್ರೈವರ್ ಹೆಲ್ಪ್ ಮಾಡೋಣ ಅಂತ ಹೋಗಿದ್ವಿ. ಅವ್ರು ಕಸ್ಟಮರ್ ಇಟ್ಕೊಂಡು ನಂಗೆ ಟೈಮ್ ಇಲ್ಲ ಅಂತಿದ್ದಕ್ಕ ಕಸ್ಟಮರ್ನ ಏರ್ಪೋರ್ಟ್ಗೆ ಡ್ರಾಪ್ ಮಾಡಿದ್ದಾಯ್ತು ಅವತ್ತು.
ಓಕೆ
ಒಬ್ಬ ಡ್ರೈವರ್ ಅವತ್ತು ಅವರೇ ಒಪ್ಕೊಂಡ್ಬಿಟ್ರು, ಹೋಗಿ ಅವ್ರು ಡ್ರಾಪ್ ಮಾಡಿ ಅಂತ. ಅವ್ರ ಪೇಮೆಂಟ್ ಅವ್ರದ್ದು ಆಗೋಗಿತ್ತು, ನಾವು ಇದು ಮಾಡ್ಕೊಳಕ್ ಆಗಿಲ್ಲ. ಅವ್ರು ಬಿಟ್ಟಿದ್ದು ಡ್ರಾಪ್ ಮಾಡಿ ಅವರು ಖುಷಿಯಿಂದ ಹೊರಟ್ರು.
ಓಕೆ, ಅದು ಇನ್ನೊಂದು ಸ್ಟೋರಿ ಐತಂದ್ರಲ್ಲ, ಅದು ಯಾವ್ದು ಮತ್ತೆ?
ರೈಲ್ವೆ ಸ್ಟೇಷನ್ದು.
ಓಕೆ
ಅದು ಡ್ರಾಪ್ ಇದ್ದಿತ್ತು ಇದು ಮೆಜೆಸ್ಟಿಕ್ ಏರ್ಪೋರ್ಟ್, ಇದು ಇದ್ರಕ ಯಶವಂತಪುರಕ್ಕೆ ಡ್ರಾಪ್ ಮಾಡಿದ್ವಿ.
ಓಕೆ ಓಕೆ
ಅವರು ಲೊಕೇಶನ್ ಅವ್ರ ಪ್ರಾಬ್ಲಮ್ ಮಾಡ್ಕೊಂಡ್ಬಿಟ್ಟು ಅವ್ರ ಟೈಮ್ ಆಗ್ಬಿಟ್ಟಿತ್ತು. ಅದು ನಾನು ಅಲ್ಲಿಂದ ಮತ್ತೆ ರಿಟರ್ನ್ ಅರ್ಜೆಂಟ್ ಆಗಿ ಬಂದು ಇದು ಮಾಡಿತ್ತಾಯ್ತು, ಡ್ರಾಪ್ ಮಾಡಿತ್ತಾಯ್ತು.
ಓಕೆ. ನಿಮಗೆ ತುಂಬಾ ಖುಷಿ ಆಗಿದ್ದು ವಿಷಯ ಯಾವುದು ಕ್ಯಾಬ್ ಜೊತೆಗೆ?
ಅದು
ಲೈಕ್ ಕಸ್ಟಮರ್ ಜೊತೆ ಇರಲಿ, ಫ್ರೆಂಡ್ಸ್ ಜೊತೆ ಇರಲಿ, ನಿಮ್ ಲೈಫಲ್ಲಿ ಏನಾದ್ರು ಖುಷಿ ಆಗಿರೋದು ಯಾವ್ದಿದೆ ಅಂತ?
ಖುಷಿ ಅಂದ್ರೆ ಒಂದು 11 ದಿವಸದ್ದು ಪರ್ಮನೆಂಟ್ ಆಗಿ ಬುಕಿಂಗ್ ಮಾಡಿದ್ರು.
ಓಕೆ, 11 ದಿವಸ
ಔಟ್ ಆಫ್ ಡೆಸ್ಟಿನೇಷನ್ಗಳೆಲ್ಲಾನು ಅವರು ಎಲ್ಲ ತರನು ನಮ್ ಫುಲ್ ಅವ್ರ ಮಗನ್ ತರ ನೋಡ್ಕೊಂಡ್ರು.
ಓಕೆ
ಚಿಕ್ಕಮಂಗ್ಳೂರಿಂದ ಮೈಸೂರು ಎಲ್ಲಾ ಟ್ರಿಪ್ 11 ದಿವಸ ಸುತ್ತಾಡೋ ಎಲ್ಲಾನು ಊಟದಿಂದ ಎಲ್ಲ ಅವರೇ ನೋಡ್ಕೊಂಡ್ರು.
ಓಕೆ.
ಕ್ಯಾಬಿಂದ ಬರೋವರೆಗೂ ಚೆನ್ನಾಗಿ ನೋಡ್ಕೊಂಡ್ರು.
ಹ್ಮ್.
ನಮ್ ಕಷ್ಟ ಮನೆ ಕಡೆಯಿಂದ ನಮ್ದು ಏನು ಹೆಂಗೆ ಅಂತ ತಿಳ್ಕೊಂಡ್ರು, ಹೆಲ್ಪ್ ಮಾಡ್ತೇವೆ ಅಂತ ಹೇಳಿದ್ರು ಅವರು. ಈ ವೀಕ್ ಈ ಬೆಂಗಳೂರವರೆಲ್ಲ ಇಂಡಿಯಾದನೇ ಅಲ್ಲ, ನಮ್ಮ ವಾಯ್ ನಮ್ದು ಲ್ಯಾಂಗ್ವೇಜೇ ಅಲ್ಲ, ಎಲ್ಲ ತರನು ನಮ್ಗ ಕಷ್ಟಕ್ಕಾದ್ರು.
ಓ ಓ ಹಾಂ. ಓಕೆ, ನಿಮ್ ಜರ್ನಿಯಲ್ಲಿದ್ದಾಗ.
ಮಕ್ಕಳಿಗೆಲ್ಲ ಎಲ್ಲ ಹೋಗೋವಾಗ ಮಕ್ಕಳೆಲ್ಲ ಮೀಟ್ ಮಾಡಿ ಅವ್ರಿಗೆಲ್ಲ ಇದ್ ಮಾಡ್ಬಿಟ್ಟು ಹೋದ್ರು ಅವರು.
ಓಕೆ. ಹಾಂ. ಓಕೆ, ಫಾರಿನರ್ಸ್ ಬಂದಿದ್ದಾರಾ ನಿಮ್ಮ ಜೊತೆಗೆ?
ಹೌದು ಹೌದು.
ಓಕೆ, ಇದು ಇನ್ಸಿಡೆಂಟ್ ಆಗಿದೆ ನಿಮ್ಮ ಜೊತೆ ಫಾರಿನರ್ ಜೊತೆ. ಫೈನ್. ಸೊ ನಿಮಗೆ ಕಷ್ಟ ಡ್ರೈವಿಂಗ್ ಫೀಲ್ಡ್ ಅಲ್ಲಿ ಕಷ್ಟ ಅಂದ್ರೆ ಏನು, ಯಾವ ತರ?
ಕಷ್ಟ ಅಂದ್ರೆ ಟೆನ್ಷನ್ ತಗೊಂಡು ನಿದ್ದೆ ಕೆಟ್ಟು ನೈಟಲ್ಲಿ ಡ್ರೈವರಿಂಗ್ ಬೇಡ ಬೇಡ.
ಓಕೆ
ಮೇಯ್ನು ನೈಟ್ ಅದು ಡ್ರಿಂಕಿಂಗ್ ಮಾಡಿ ಗಾಡಿ ಸ್ಟಾರ್ಟ್ ಮಾಡೋದೇ ಬೇಡಲೇ ಬೇಡ.
ಓಕೆ
ರೆಸ್ಟ್ ತಗೊಂಡು ಬೆಳಗ್ಗೆ ಆರಾಮಾಗಿ ಓಡಿಸ್ಬೋದು.
ಓಕೆ
ಡ್ರಿಂಕಿಂಗ್ ಮಾಡಿ ಡ್ರೈವರಿಂಗ್ ಮಾಡೋದೇ ಬೇಡಲೇ ಬೇಡ.
ಓಕೆ. ನಿಮ್ ಜೊತೆ ಯಾರಾದ್ರೂ ಕಸ್ಟಮರು ಕೆಟ್ಟದಾಗಿ ಬಿಹೇವಿಯರ್ ಮಾಡಿದಾರಾ? ಅಂದ್ರೆ ಯಾವ್ಯಾವ ನೀವು ಡೈಲಿ ನೋಡ್ತೀರಾ, ಡೈಲಿ ಕಸ್ಟಮರ್ಸ್ ಬರ್ತಾರೆ, ಈಗ ಹತ್ತು ಹತ್ತು ಹತ್ಕೋತಾರೆ, ಇಳ್ಕೊಂಡು ಹೋಗ್ತಾರೆ. ಸೊ ನಿಮಗೆ ಯಾವ್ದಾದ್ರು ಇವನೇನಪ್ಪ ಯಾವ ತರ ಯಾರು ಕಸ್ಟಮರ್ ನಿಮ್ ಜೊತೆ ಇನ್ಸಿಡೆಂಟ್ ಆಗಿದೆನಾ ಆ ತರ?
ಇರ್ತಾರೆ ಸರ್, ಎಲ್ಲ ತರನು ಇರ್ತಾರೆ.
ಓಕೆ. ಹ್ಮ್
ಕಷ್ಟ ಅರ್ಥ ಮಾಡ್ಕೊಂಡಿರೋರು ಇರ್ತಾರೆ, ಡ್ರಿಂಕಿಂಗ್ ಮಾಡಿದವರು ಇದ ಹಣ ಇದು ಒಬ್ಬೊಬ್ರು ಗತ್ತಾಗಿ ಮಾತಾಡೋದು, ಅವಾಗ ಡ್ರೈವರ್ ತರ ಅವ್ರು ಡ್ರೈವರ್ ತರ ನೋಡೋದು, ಎಲ್ಲಾ ತರನು ಸಿಗ್ತಾರೆ.
ಹ್ಮ್. ಹಾ. ಹಾ. ಓ.
ನಮ್ ಎಲ್ಲಾ ತರ ಮಾತಾಡಿಸ್ತಾರೆ, ಹೋಗೋ ಬರೋ ಅಂತಾರೆ, ಸಾರು ಅಂತಾರೆ, ಎಲ್ಲಾ ತರನು ನಮ್ಗೆ ಅನುಭವ ಆಗ್ತಾ ಇರ್ತಾರೆ ಡೈಲಿ.
ನಿಮ್ಗೆ ಹಾ. ಹ್ಮ್. ಓಕೆ, ನಿಮ್ಗೆ ಲೈಕ್ ಕಸ್ಟಮರ್ ಜೊತೆ ಖುಷಿಯಾದ ವಿಷಯ ಆಗಿರೋದು ಇನ್ಸಿಡೆಂಟ್ ಯಾವುದು? ಕಸ್ಟಮರ್ ಒಳ್ಳೆಯದನಪ್ಪ, ನನ್ಗೆ ತುಂಬಾನೇ ಇದನ್ನ ಮಾಡಿದ್ರು ಅಂತ.
ಸುಮಾರು ಟೈಮ್ ಆಗತ್ತೆ ಸರ್. ಖುಷಿ ಅಂದ್ರೆ ಎಲ್ಲ ಚೆನ್ನಾಗಿ ಮಾತಾಡ್ಸ್ಕೊಂಡು ಡ್ರಾಪ್ ಮಾಡೋವಾಗೆಲ್ಲ ಇದ್ ಮಾಡ್ತಾರೆ, ಅರ್ಥ ಮಾಡ್ಕೊಂತಾರೆ ಅವ್ರುನು, ಯಾವ ತರ ಇದಾಗುತ್ತೆ.
ಓಕೆ. ಹ್ಮ್. ಓಕೆ, ನಾನ್ ಕೇಳ್ಪಟ್ಟೆ ತುಂಬಾ ಜನ ಲೈಕ್ ಎಲ್ಲೋ ಬೋರ್ಡ್ ಇದ್ರೆ ಕ್ಯಾಬ್ ಕಮ್ಯುನಿಟಿ ಇದೆಯಲ್ಲ, ಸೊ ತುಂಬಾನೇ ಹೆಲ್ಪ್ ಮಾಡ್ತಾರೆ ಅಂತ ಇದು.
ಹಾ, ಡ್ರೈವರ್ ಡ್ರೈವರು ಇದ್ದೇ ಇರ್ತಾರೆ ಸರ್.
ಹಾ. ಓಕೆ, ಯಾವ ರೇಂಜ್ ನಿಮ್ಗೆ?
ಕಷ್ಟ ಅಂದ್ರೆ ಏನೋ ಪ್ರಾಬ್ಲಮ್ ಅಂದ್ರೆ ಬಂದೇ ಬರ್ತಾರೆ.
ಹಾ. ಓಕೆ
ಅವ್ರಿಗೆ ಅಣ್ಣ ತಮ್ಮಂದಲ್ಲ, ಸಂಬಂಧರಲ್ಲ, ಗಾಡಿ ನಿಂತಿದ್ರೆ ಬಂದ್ ಕೇಳೇ ಕೇಳ್ತಾರೆ ಏನ್ ಪ್ರಾಬ್ಲಮ್ ಅಂತ.
ಓಕೆ. ಹೇಳ್ತಾರೆ ಏನಾಯ್ತಂತ. ಓಕೆ, ಆಯ್ತಾ.
ಆತರ ಇದ್ದೇ ಇರ್ತಾರೆ ಸರ್.
ಇನ್ ಕೇಸ್ ನಿಮ್ಗೆ ಯಾವ್ದು ಕಸ್ಟಮರ್ ಸಿಗ್ಲಿಲ್ಲ ಅಂದ್ರೆ ಫ್ರೀ ಟೈಮಲ್ಲಿ ಏನ್ ಮಾಡ್ತೀರಾ?
ಈ ಟೈಮಲ್ಲಿ ಏನು ಮಾಡೋಕ್ಕಾಗಲ್ಲ ಸರ್.
ಕೊಂತೀವಿ, ವೆಯ್ಟ್ ಮಾಡೋದು, ಇಲ್ಲಾಂದ್ರೆ ಗಾಡಿನ ಚೆಕ್ ಮಾಡ್ಕೊಳೋದು ಅಂತ ಇರ್ತವೆ.
ಓಕೆ. ಹ್ಮ್. ಓಕೆ.
ಸಡನ್ ಔಟ್ ಸೈಡ್ ಸ್ಟೇಷನ್ ಸಿಗ್ತಾವಲ್ಲ, ಅದಕ್ಕೋಸ್ಕರ ಗಾಡಿನ ಕಂಡೀಷನ್ ಆಗಿ ಇಟ್ಕೊಳೋದು ಟ್ರೈ ಮಾಡ್ತಾ ಇರ್ತೀವಿ.
ಹಾಂ. ಓಕೆ, ಕ್ಲೀನ್ ಆಗಿ ಇಟ್ಕೋಬೇಕು, ಫ್ರೀ ಟೈಮಲ್ಲಿ ಮಾಡ್ತೀರಾ?
ಇರ್ಲೇಬೇಕು ಅಂತದೆ.
ಓಕೆ. ಈ ಫೀಲ್ಡ್ ಬಿಟ್ಟು ಯಾಕಪ್ಪ ಈ ಫೀಲ್ಡಿಗೆ ಬಂದೆ, ಈ ಫೀಲ್ಡ್ ಬಿಟ್ಟು ನಿಮ್ಗೆ ಬೇರೆ ಯಾವ್ದಾದ್ರು ಕೆಲಸ ಮಾಡ್ಬೇಕು ಅನ್ಸುತ್ತಾ, ಯಪ್ಪ ಇದು ಸಾಕಾಗಿದೆ ನಂಗೆ ಅಂತ?
ಅನ್ಸುತ್ತೆ ಸರ್.
ಹಾ.
ಒಂದೊಂದು ಟೈಮಲ್ಲಿ ಇಂಟ್ರೆಸ್ಟ್ ಅವರು ಫೋನ್ ಮಾಡೋವಾಗ ಈ ಗಾಡಿನ ಬಿಟ್ಟು ವ್ಯವಸಾಯಕ್ಕೆ ಇಳಿದು ಬಿಡೋಣ ಅನ್ಸ್ಬಿಡ್ತದೆ ಒಂದೊಂದು ಟೈಮು.
ಹಾ. ಓಕೆ. ಓಕೆ. ಅಂದ್ರೆ ನೀವು ಫ್ಯೂಚರಲ್ಲಿ ಪ್ಲಾನ್ ಮಾಡಿದ್ರೆ ವ್ಯವಸಾಯ ಅದು?
ಮಾಡಿದೀವಿ.
ಓಕೆ.
ಅಂದ್ರೆ ಗಾಡಿದೆಲ್ಲ ಕ್ಲಿಯರ್ ಮಾಡ್ಕೊಂಡು ಎಲ್ಲ ಇದ್ ಮಾಡ್ಕೊಂಡು ಅದು ವೈಟ್ ಬೋರ್ಡ್ ಮಾಡ್ಕೊಂಡು ಗಾಡಿನೂ ನಮ್ ಜೊತೆನೇ ಇರ್ಬೇಕು, ವ್ಯವಸಾಯಕ್ಕೆ ಇಳಿದು ಬಿಡೋಣ ಅಂತ ಇತ್ತು.
ಹಾ. ಓಕೆ. ಓಕೆ. ಹಾ.
ಒಂದ್ಸಲ ಬೇಜಾರಾಗೋಗ ಅನ್ಕೊಂಡ್ಬಿಡ್ತು.
ಬೇಜಾರಾಗತ್ತೆ ಒಮ್ಮೊಮ್ಮೆ. ನಿಮಗೆ ಗಾಡಿ ಅಂದ್ರೆ ಯಾವ ರೇಂಜಿಗೆ ಇಷ್ಟ ಆಗ್ಬಿಡುತ್ತೆ?
ಅಂದ್ರೆ ಇದು ಗಾಡಿ ಅಂದ್ರೆ ನನ್ಕ ಮಗ್ನಿದ್ದಂಗೆ ಆ ರೇಂಜ್ಗೆ ನನ್ಕ ಆವಾಗಿಂದ ಫೀಲ್ಡ್ ಅಲ್ಲಿ ಇದ್ದ ಡ್ರೈವರ್ ಅನ್ನೋದೇ ಇಷ್ಟ ಇತ್ತು.
ಹಾ. ಓಕೆ. ಓಕೆ.
ನನ್ಕ ಕಾರ್ ಅಂದ್ರೆ ತೆಗಿಬೇಕು ಅನ್ನೋದು ತುಂಬಾ ಆಸೆ ಇತ್ತು ಆವತ್ತಿಂದ.
ಓಕೆ.
ಅದಕ್ಕೋಸ್ಕರ ಇಷ್ಟು ದೊಡ್ಡದ್ ತೆಗಿತೀರಂತ ಐಡಿಯಾನೂ ಇರ್ಲಿಲ್ಲ.
ಐಡಿಯಾ ಇರಲಿಲ್ಲ.
ಒಂದು ಆಲ್ಟೋ ತಗೊಂಬೇಕಂತ ಆಸೆ ಇತ್ತು, ದೊಡ್ಡದೇ ಕಾರ್ ತೆಗೆದಿದೀವಿ, ಅದನ್ನ ಹಂಗೆ ಉಳ್ಸ್ಕೊಳೋಣ ಅಂತ ತುಂಬಾ.
ಹ್ಮ್. ಫ್ಯಾಮಿಲಿ ಟ್ರಿಪ್ ಅದು ಹೋಗಿದ್ದೀರಾ ಹಂಗಾರೆ ನೀವು?
ಆಚೆ ಎಲ್ಲ ಹೋಗಿದೀವಿ ಸರ್.
ತುಂಬಾ ಕಡೆ ಹೋಗಿದ್ದೀರಾ? ನಿಮ್ಗೆ?
ಸಿಗಂದೂರು, ಗೋವಾ ಕಡೆ ಎಲ್ಲಾ ಕಡೆನೂ, ತಿರುಪತಿ, ಮಂತ್ರಾಲಯ ಎಲ್ಲ ಕಡೆನೂ ಓಡಾಡಿ.
ಓಕೆ. ಹ್ಮ್. ನಿಮಗೆ ಮೂಮೆಂಟ್ ಯಾವುದು ಫ್ಯಾಮಿಲಿ ಜೊತೆ ಟ್ರಿಪ್ ಹೋಗಿದ್ದು, ಅಪ್ಪ ನಾನು ಹ್ಯಾಪಿ ಇದ್ದಾರೆ ಫ್ಯಾಮಿಲಿ, ನಿಮ್ಗೆ ಯಾವ ತರ ಅನ್ಸುತ್ತೆ ಮೂಮೆಂಟು?
ಫ್ಯಾಮಿಲಿ ಜೊತೆ ಅಂದ್ರೆ ಅವ್ರು ಇದು ಸಿಗಂದೂರು ಹೋಗಿದ್ವಿ ಸರ್.
ಓಕೆ, ಸಿಗಂದೂರಿಗೆ. ಹ್ಮ್ ಹ್ಮ್. ಸೊ ನಮ್ ಲೈಕ್ ನಿಮ್ ಡ್ರೈವರ್ ಕಮ್ಯುನಿಟಿಯಲ್ಲಿ ಡ್ರೈವರ್ಸ್ ಇರ್ತಾರಲ್ಲ, ಸೊ ಅವ್ರಿಗೆ ಏನ್ ಮೆಸೇಜ್ ಕೊಡ್ಬೇಕಂತ ಇದ್ದೀರಾ ನೀವು?
ಎಷ್ಟೇ ಆಗ್ಲಿ ಡ್ರೈವರ್ ಡ್ಯೂಟಿಯಲ್ಲಿ ಇರೋವಾಗ ಡ್ರಿಂಕಿಂಗ್ ಮಾಡೋದು ಬೇಡ.
ಓಕೆ.
ಟೆನ್ಷನ್ ತಗೊಂಡು ಇದ್ ಮಾಡೋಷ್ಟು ಇದ್ ಮಾಡೋದು, ರಿಸ್ಕ್ ತಗೊಂಡು ಡ್ರೈವರ್ ಮಾಡೋದು ಬೇಡ.
ಓಕೆ.
ಡ್ರೈವರಿಂಗು ಎಷ್ಟಾದ್ರೆ ಅಷ್ಟು ಫ್ರೀಯಾಗಿ ಇದ್ ಮಾಡ್ಕೊಳ್ಳಿ, ಅಷ್ಟೇ ಕೇಳ್ಕೊಳೋದು.
ಹ್ಮ್.
ಟೆನ್ಷನ್ ತಗೊಂಡ್ಬಿಡಿ, ಫ್ರೀಯಾಗಿ ಓಡಿಸಿ.
ಓಕೆ. ಸೊ ನೋಡಿರಲ್ಲ ಗೈಸ್, ಯಾವ ತರ ಒಬ್ಬ ಕ್ಯಾಬ್ ಡ್ರೈವರು ತನ್ನ ದಿನನಿತ್ಯ ಕಷ್ಟಪಟ್ಟು ತನ್ನ EMI ತುಂಬಿಕೊಂಡು ತನ್ನ ಮನೆಯನ್ನು ನಡೆಸ್ತಾ ಇದ್ದಾನೆ. ಸೊ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thank you.